ಆನೇಕಲ್ ತಾಲೂಕು ಕೊಡ್ಲು ಗ್ರಾಮ ಕಾವೇರಿ ಬಡಾವಣೆಯಲ್ಲಿ ಸಮತಾ ಸೈನಿಕ ದಳದ ನೂತನ ಕಚೇರಿ ಹಾಗೂ ನಾಮಫಲಕ ಉದ್ಘಾಟನಾ ಕಾರ್ಯಕ್ರಮ. ಇಂದು ಆನೇಕಲ್ ತಾಲೂಕು ಕೊಡ್ಲು ಗ್ರಾಮದ ಕಾವೇರಿ ಬಡಾವಣೆಯಲ್ಲಿ ಸಮತಾ ಸೈನಿಕ ದಳದ ನೂತನ ಕಚೇರಿ ಉದ್ಘಾಟನೆ ಹಾಗೂ ಕೊಡ್ಲು ಗ್ರಾಮ ಸಂಖ್ಯೆ ನಾಮಫಲಕ ಉದ್ಘಾಟನಾ ಕಾರ್ಯಕ್ರಮವು ರಾಷ್ಟ್ರೀಯ ಅಧ್ಯಕ್ಷರಾದ ಡಾಕ್ಟರ್ ಎಂ ವೆಂಕಟಸ್ವಾಮಿರವರು ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ಸಮತಾ ಸೈನಿಕ ದಳದ ಖಜಾಂಚಿ ಹಾಗೂ ಬೆಂಗಳೂರು ಜಿಲ್ಲಾಧ್ಯಕ್ಷರು ಡಾಕ್ಟರ್ ಆರ್ ಚಂದ್ರಶೇಖರ್, ಸಮತಾ ಸೈನಿಕ ದಳದ ಮುಖಂಡರಾದ ಎನ್ ಶಿವಕುಮಾರ್ ಹಾಗೂ ಎಂಡಿ ಶೀಶನ್, ಉದಯ್ ಕುಮಾರ್ ಹಾಗೂ ಗ್ರಾಮದ ಸಮುದಾಯದ ಮುಖಂಡರು, ಸಾರ್ವಜನಿಕರು ಕಚೇರಿ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು.
ಈ ಭಾಗದಲ್ಲಿ ಭಾಳ ಆರಂಭದಿಂದಲೂ ಭಾಳ ದೊಡ್ಡ ಹೋರಾಟವನ್ನು ನಡೆಸ್ಕೊಂಡು ಬಂದಿದೆ. ನಾವೇನು ಸ್ಲಮ್ ಬೋರ್ಡಿಂದ ನಿರ್ಮಾಣ ಆಗಿರ್ತಕ್ಕಂಥ ಇಲ್ಲಿ ನೂರಾರು ಮನೆಗಳು ಸ್ಲಮ್ ಜನಕ್ಕೆ ಲಭಿಸಬೇಕು ಅಂತೇಳಿ, ಅವ್ರಿಗೆ ದಕ್ಕಬೇಕು, ಅವ್ರಿಗೆ ಹಕ್ಕುಪತ್ರ ಕೊಡಬೇಕಂತೇಳಿ ಈ ಹಿಂದೆ ಹತ್ತಾರು ವರ್ಷಗಳ ಹಿಂದೆ ಹೋರಾಟ ನಡೆಸಿ ಇವತ್ತು ಸ್ಲಮ್ ನಿವಾಸಿಗಳೆಲ್ಲ ಈ ಮನೆಗಳಲ್ಲಿ ನೆಮ್ಮದಿಯಿಂದ ಬದುಕ್ತಾ ಇದ್ದಾರೆ. ಕೆಲವು ದಳ್ಳಾಳಿ ಏಜೆಂಟ್ರುಗಳು ಇವರಿಗೆ ಕೊಡಬಾರ್ದ ಹಿಂಸೆಯನ್ನು ಕೊಟ್ಟು, ತೊಂದರೆಗಳು ಕೊಟ್ಟು ಅನೇಕ ದಿನಗಳಿಂದ ತೊಂದರೆಗೆ ಒಳಪಟ್ಟಿದ್ದಾರೆ. ಸಮತಾ ಸೈನಿಕ ದಳ ಮತ್ತೆ ಈ ಊರಿಗೆ ಬಂದಿದೆ, ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾ ಮತ್ತೆ ಈ ಊರಿಗೆ ಬಂದಿದೆ. ಇಲ್ಲಿರ್ತಕ್ಕಂಥ ನಿವಾಸಿಗಳಿಗೆ ಯಾವುದೇ ತೊಂದರೆ ಕೊಡದೇ ಇರೋ ರೀತಿಯಲ್ಲಿ ಎಲ್ಲ ರೀತಿಯ ಸಿದ್ಧತೆಗಳನ್ನು ಮಾಡ್ಕೊಳ್ಳೋದಕ್ಕೆ ಇವತ್ತು ನಾವಿಲ್ಲಿ ಗೋಪಾಲ್ ಅವರ ನೇತೃತ್ವದಲ್ಲಿ ಇಲ್ಲಿ ಸಾರಿ ಕುಮಾರ್ ಅವರ ನೇತೃತ್ವದಲ್ಲಿ ಶಾಖೆಯನ್ನು ನಾಮಫಲಕವನ್ನು ಅನಾವರಣ ಮಾಡಿ ಕಚೇರಿಯನ್ನು ಆರಂಭ ಮಾಡಿದ್ದೀವಿ.
ಕುಮಾರ್ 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 ದಳ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಾವಿರದ ಒಂಬೈನೂರ ಇಪ್ಪತ್ತೇಳರಲ್ಲಿ ಅವರೇ ಸ್ವತಃ ಸ್ಥಾಪನೆ ಮಾಡಿದಂಥ ಸಮತಾ ಸೈನಿಕ ದಳ. ಯಾಕೆ ಅಂತಂದರೆ ಈಗ ಒಂದು ಕ್ವಾರ್ಟರ್ಸೇ ಆಗಲಿ, ಒಂದು ಜನಗಳು ತುಂಬಿರುವಂಥ ಸ್ಥಳದಲ್ಲಿ ಯಾವುದೇ ಒಂದು ಜಾತಿ ಮತ ಇರಬಾರ್ದು, ಸಾಮಾಜಿಕ ನ್ಯಾಯ ಸಿಗಬೇಕು ಅಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಂದು ಸುಮಾರು ಒಂದು ನಲವತ್ತೈವತ್ತು ವರ್ಷಗಳ ಹಿಂದೆನೇ ಸ್ಥಾಪನೆ ಮಾಡಿರುವಂಥ ಸಂಘಟನೆ ಅದು ಸಮತಾ ಸೈನಿಕ ದಳ. ಈ ಕ್ವಾರ್ಟರ್ಸಲ್ಲಿ ಐನೂರ ಇಪ್ಪತ್ತು ಮನೆ ಇದೆ. ಎಲ್ಲ ಸಮುದಾಯದವರು, ಎಲ್ಲ ಜಾತಿ ಜನವರ್ಗದವರು ಇದ್ದಾರೆ. ಹಾಗಾಗಿ ಏನು ಇವತ್ತು ದಲಿತ ಸಂಘಟನೆ ಒಕ್ಕೂಟದ ಸಂಸ್ಥಾಪಕರಾದರು ಹಾಗೂ ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾದ ರಾಷ್ಟ್ರೀಯ ಕಾರ್ಯಾಧ್ಯಕ್ಷರು ಹಾಗೂ ಸಮತಾ ಸೈನಿಕ ದಳದ ರಾಷ್ಟ್ರೀಯ ಕಾರ್ಯಾಧ್ಯಕ್ಷರಾದ ರಾಷ್ಟ್ರೀಯ ಅಧ್ಯಕ್ಷರಾದ ಡಾಕ್ಟರ್ ವೆಂಕಟರಮಣನವರ ನೇತೃತ್ವದಲ್ಲಿ ಈ ಹಿಂದೆ ಸುಮಾರು ದೊಡ್ಡ ಹೋರಾಟ ಹಮ್ಮಿಕೊಂಡು ಇಲ್ಲಿರುವಂಥ ಎಲ್ಲ ಜನಗಳಿಗೆ ನ್ಯಾಯ ಕೊಡಿಸೋ ಮೂಲಕ ಸಮತಾ ಸೈನಿಕ ದಳ ಈ ಏನು ಕ್ವಾರ್ಟರ್ಸಲ್ಲಿ ಕಾಲಿಟ್ಟಿತ್ತು. ಇವತ್ತು ಅಧಿಕೃತವಾಗಿ ನಾಮಫಲಕ ಉದ್ಘಾಟನೆ ಆಗಿ, ಕಚೇರಿ ಉದ್ಘಾಟನೆ ಆಗಿ ಇಲ್ಲಿ ಏನು ನಮ್ಮ ಕುಮಾರ್ ಅವರ ನೇತೃತ್ವದಲ್ಲಿ ಇವತ್ತು ಸಮತಾ ಸೈನಿಕ ದಳ ಇಲ್ಲಿ ಕಾಲಿಟ್ಟಿದೆ.
ಯುಗಾದಿ ಹಬ್ಬ ಥರ ನನಗೆ. ಯಾಕಂದರೆ ಇಲ್ಲಿ ತುಂಬ ಬಡವರು, ಮನೆ ಇರೋರು ಎಲ್ಲೋ ಇದ್ದಾರೆ ಇದ್ದಾರೆ ಅವ್ರ ಕಡೆ ಇವ್ರ ಕಡೆ ಹೋದರೆ ಯಾವುದೂ ಕೆಲಸ ಮಾಡಿಕೊಟ್ಟಿಲ್ಲ ಯಾರೂ. ನಮ್ಮ ಅಣ್ಣನ ಕಡೆ ಹೋಗಿದ್ದೀನಿ, ಪಾಪ ಬಡವ್ರಿಗೆ ಒಳ್ಳೇದಾಗಲಿ ಅಂದ್ಬಿಟ್ಟು ಬಗೆಹರಿಸ್ತೀನಿ.
ಮೀರೆ ಏನು ಈ ದಿನ ನಮ್ಮ ನಿಮ್ಮ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅತಿ ದೊಡ್ಡ ರೂವಾರಿಯಾಗಿ ಈ ರಾಜ್ಯದಲ್ಲಿ ಮತ್ತು ಈ ದೇಶದಾದ್ಯಂತ ದಲಿತರ ಕಷ್ಟ ದುಃಖ ದುಮ್ಮಾನಗಳಿಗೋಸ್ಕರ ಹೋರಾಟ ಮಾಡಿ ತಮ್ಮದೇ ಆದ ಚೈತನ್ಯವನ್ನು, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಚೈತನ್ಯವನ್ನು ಜನರಲ್ಲಿ ತುಂಬುವಂತಹ ಕೆಲಸ ಮಾಡ್ತಾ ಅವರಲ್ಲಿ ಕಾನೂನಿನ ಅರಿವನ್ನು ತುಂಬಿ ಈ ಸಮಾಜದಲ್ಲಿ ನಾವೇ ಮಾದರಿ ಜನ, ಈ ಸಮಾಜಕ್ಕೆ ಸೇವೆ ಸಲ್ಲಿಸ್ತಾ ಇದ್ದಂಥ ಜನ ಯಾವತ್ತಿಗೂ ನಾವು ಈ ದೇಶದ ನಿಜವಾದ ದೇಶಪ್ರೇಮಿಗಳು ಅನ್ನುವಂಥದ್ದನ್ನು ನಮ್ಮ ಎಲ್ಲ ಜನರಲ್ಲಿ ತಿಳಿಸುವಂತಹ ಕೆಲಸವನ್ನು ನಮ್ಮ ರಾಷ್ಟ್ರೀಯ ಸಮತಾ ಸೈನಿಕ ದಳದ ರಾಷ್ಟ್ರೀಯ ಅಧ್ಯಕ್ಷರಾದಂಥ ವೆಂಕಟರಮಣ್ಣವರು ನಮ್ಮೆಲ್ಲರಿಗೂ ಮಾರ್ಗದರ್ಶನ ಹಾಕಿಕೊಟ್ಟಿದ್ದಾರೆ ಅಂತ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೀನಿ.
ನಾನು ಸ್ಲಮ್ ನಿವಾಸಿನೇ. ಸೊ ಅದಕ್ಕೊಂದು ದೊಡ್ಡ ಎಕ್ಸಾಂಪಲ್ ಏನಂದರೆ, ನನಗೆ ಗೊತ್ತಿದೆ ಅದ್ರ ಕಷ್ಟ ಸುಖಗಳು, ಹೆಣ್ಮಕ್ಳಿಗೆ ಏನು ಕಷ್ಟ ಇದೆ ನನಗೆ ಹಂಡ್ರೆಡ್ ಪರ್ಸೆಂಟ್ ನಾನು ಅನುಭವಿಸಿ ಬಂದಿರೋಂಥದ್ದು. ಅದನ್ನೆಲ್ಲ ನಾವು ಮೆಟ್ಟಿ ನಿಲ್ಬೇಕಂದ್ರೆ ಅದು ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾ ಹಾಗೂ ಸಮತಾ ಸೈನಿಕ ದಳದಿಂದ ಮಾತ್ರ ಸಾಧ್ಯ. ಅದು ಬಿಟ್ಟರೆ ಬೇರೆ ದಾರಿನೇ ಇಲ್ಲ. ಇಲ್ಲಿ ವೆಂಕಟರಮಣ ಕಾಲಿಟ್ಟಿದ್ದಾರಂದ್ರೆ ನಿಮಗಿನ್ ಯಾವುದೇ ಸೋಲಿಲ್ಲ, ಎಲ್ಲ ರೀತಿನೂ ಗೆಲುವೆ ಅಂತ ಹೇಳಿ ಹೇಳಲಿಕ್ಕೆ ಇಷ್ಟಪಡ್ತೀನಿ.